ൂ രീ ಸ್ನೇಹಿತರೆ ಇದು ಶಿವಮೊಗ್ಗ ಬಿ ಎಚ್ ರೋಡ್ ಅಲ್ಲೇ ಮೀನಾಕ್ಷಿ ಭವನ್ ಅಂತ ಸ್ನೇಹಿತರೆ ಇಲ್ಲಿ ಮೈನ್ ರೋಡ್ ಅಲ್ಲೇ ಒಂದು ಕಾಲೇಜ್ ಇದೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಕ್ಚುಲಿ ಮುಂಚೆ ಕಾಲೇಜ್ ಇತ್ತು ಸ್ಕೂಲ್ ಮಾಡ್ಯಾರ ಸೊ ಇಲ್ಲೇ ಈ ಒಂದು ಫೀಲ್ಡ್ ನಲ್ಲೇ ಗಣಪತಿಗಳನ್ನ ಇಟ್ಟಿರುವಂತದ್ದು ನಮಗೆ ಶಿವಮೊಗ್ಗ ಸಿಟಿ ನಿಯರ್ ಅಂದ್ರೆ ಇಲ್ಲೇ ಸೊ ಗಣಪತಿಗಳನ್ನ ತೋರಿಸ್ತೀನಿ ಹೇಗ್ ಮಾಡಿಯರಿ ರೇಟ್ ಎಲ್ಲ ಹೇಗಿದೆ ಅಂತ ನೋಡೋಣ ಬಂದಿ ಸ್ನೇಹಿತರೆ ಅರುಣ್ ಇದ್ಯಾವ್ ತರ ಗಣಪತಿ ಎಲ್ಲಾ ದೇವತೆಗಳ ರೂಪದಲ್ಲಿ ಇರೋ ಗಣಪತಿ ತರ ಎಲ್ಲಾ ಇದೆ ಇದು ಬಾಲಕೃಷ್ಣ ಗಣಪತಿ ನೋಡಿ ಆಟ ಆಗ್ತಿರೋದು ಸಾಯಿ ಬಾಬಾ ಕಾಮನ್ ಚೆನ್ನಾಗಿದೆ ನೋಡಿ ಅಯ್ಯಪ್ಪ ಸ್ವಾಮಿ ತರ ಇದೆ ನೋಡಿ ಅಯ್ಯಪ್ಪ ಸ್ವಾಮಿ ಇದು ಸ್ಟೈಲ್ ಅಲ್ಲಿ ಮಾಡಿದ್ರೆ ಗಣಪತಿ ಅಯ್ಯಪ್ಪ ಕೂತಿರೋದಲ್ಲ ಕೊಳಲು ಹುಟ್ಟಿರೋದು ಕೃಷ್ಣ ಗಣಪತಿ ತಾಯಿ ಗೌರಿ ಆಡಿಸ್ತಾ ಇರೋದು ಚೆನ್ನಾಗಿದೆ ಇಲ್ಲಿ ಸ್ವಲ್ಪ ಯೂನಿಕ್ ಆಗಿದೆ ಸ್ನೇಹಿತರೆ ಇಲ್ಲಿ ಈ ನಮ್ಮ ಮೀನಾಕ್ಷಿ ಬನ್ ಒಳಗೊಂದು ಶಾಪ್ ಇದೆ ಅವ್ರದ್ದು ಹಾ ನಿಮ್ ಹೆಸರು ಅಣ್ಣ ಹರೀಶ್ ಅಂತ ಸ್ನೇಹಿತರೆ ಇಲ್ಲಿ ನಿಮ್ ಫೋನ್ ನಂಬರ್ ಹೇಳ್ತೀರಾ ಹೇಳಿ ಸೆವೆನ್ ಟೂ ಜೀರೋ ಫೋರ್ ಜೀರೋ ಹ್ಮ್ ಒನ್ ನೈನ್ ಒನ್ ಡಬಲ್ ಸೆವೆನ್ ಸ್ನೇಹಿತರೆ ನೋಡಿ ಇಲ್ಲಿ ನಂಬರ್ ಹಾಕಿರ್ತೀನಿ ಅವ್ರಿಗೆ ಮೀನಾಕ್ಷಿ ಬಿ ಬಿಎಚ್ ರೋಡ್ ಹತ್ರ ಬಂದ್ರೆ ಅವ್ರ ಅಡ್ರೆಸ್ ಹೇಳ್ತಾರೆ ಅವ್ರದ್ದು ಅಂಗಡಿ ಆಕಡೆ ಬರತ್ತೆ ಅಂತ ಅಂದ್ರೆ ಇಲ್ಲಿ ಸ್ವಲ್ಪ ಯೂನಿಕ್ ಆಗಿದ್ದಾವೆ ನೋಡಿ ಅಲ್ಲಿ ನಂದಿ ಇರೋದು ನಂದಿ ಮೇಲೆ ಆಡ್ತಾ ಇರೋದು ಇವೆಲ್ಲ ಕವರ್ ಹಾಕಿರೋದೆಲ್ಲ ಬುಕ್ ಆಗಿರ್ತವೆ ಇನ್ನ ಇದಾವೆ ಸ್ನೇಹಿತರೆ ಕಲೆಕ್ಷನ್ಸ್ ಇದಾವೆ

ಏನ್ ಹೇಳ್ತೀರ ಪ್ರೈಸ್ ಎಲ್ಲಾ ಎಲ್ಲ ಎಷ್ಟಡಿ ಇದೆ ಹಾ ಹೆಂಗಿದೆ ಅಣ್ಣ ರೈಟ್ ಈಗ ಗಣಪತಿ ಇದ್ದು ನೋಡಿ ಸ್ನೇಹಿತರೆ ಇದೆಲ್ಲ ಐನೂರು ಆರ್ನೂರು ಗೆ ಸಿಗುವಂತದ್ದು ಚಿಕ್ಕದ ಗಣಪತಿ ಪೂಜೆ ಗಣಪತಿ ತರ ಇಡ್ತಾರಲ್ಲ ಅದೇ ತರ ಮನೆ ಗಣಪತಿ ಚೆನ್ನಾಗಿದೆ ಇದ್ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಸಿಂಪಲ್ ಆಗಿ ಕಿರೀಟ್ ಮಾತ್ರ ಬಣ್ಣ ಹೊಡೆದಿದ್ದಾರೆ ಎಷ್ಟು ಏನ್ ಹೇಳ್ತೀರ ರೇಟ್ ಇವೆಲ್ಲ ಮೂರು ಅಡಿ ಗಣಪತಿಗಳು ಅವೆಲ್ಲ ಮೂರ್ ಸಾವಿರದಿಂದ ಸ್ಟಾರ್ಟಿಂಗ್ ಪ್ರೈಸಾ ಹ್ಮ್ ಸ್ನೇಹಿತರೆ ನೋಡಿ ಇದೆಲ್ಲ ಮೂರ್ ಸಾವಿರದಿಂದ ಸ್ಟಾರ್ಟಿಂಗ್ ಪ್ರೈಸ್ ಗಳಂತೆ ಎಲ್ಲ ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ನಂದಿ ಮೇಲೆ ಕೂತಿರೋದು ತುಂಬಾ ಜನ ಇದೆ ಅದೇ ತರ ಸೇಮ್ ಡಿಸೈನ್ ಅಲ್ಲಿ ಆನೆ ಸ್ವಲ್ಪ ಡಿಸೈನ್ ಯೂನಿಕ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಚಿಕ್ಕ ಚಿಕ್ಕ ಗಣಪತಿ ಒಂದು ಒಂದೂವರೆ ಎಡೆ ಗಣಪತಿಗಳು ಸ್ನೇಹಿತರೆ ತುಂಬಾ ಚೆನ್ನಾಗಿದ್ದಾವೆ ಸಿಂಪಲ್ ಆಗಿ ನೋಡ್ಬೋದು ನೀವು ಇದು ಕೊನೆ ಅಂಗ್ಡಿ ನೀವು ಫೀಲ್ಡ್ ಒಳಗ್ ಬಂದ್ರೆ ಕೊನೆ ಅಂಗಡಿ ಎಲ್ಲಾ ಮಣ್ಣಿಂದ ಎಲ್ಲಾ ಎಲ್ಲ ಮಣ್ಣೇ ಮಣ್ಣಿಂದ ನಾವು ಮೂಲತಃ ಕುಂಬ ಆಗಿರೋದ್ರಿಂದ ನಾವ್ ಪಿಎಫ್ಸಿ ಮಾಡಲ್ಲ ಅಂದ್ರೆ ನಾವು ಇನ್ನೊಬ್ರಿಗ್ ಹೇಳಿ ನಾವು ಮಾಡಕ್ಕಾಗಲ್ಲ ಆಮೇಲೆ ಪಿಎಫ್ಪಿ ನಾವ್ ಇರೋದೇನೆ ಇವಾಗ ಅದು ಡ್ಯಾಮ್ಗಳಿಗೆಲ್ಲಾ ಹಾಕಿ ಕ್ಯಾರಿಗ್ ಹಾಕಿ ಎರಡು ವರ್ಷ ಆದ್ರೂ ಕರಗತಾ ಇಲ್ಲ ನೀವಿದ ಹಾಕ್ರಿ ಸಂಜೆಗೆ ಇಲ್ಲ ರಾತ್ರಿಕೆ ಏನ್ ಬಿಟ್ಟಿರ್ತದೆ ಕಾಲಕ ಇರ್ತದೆ ಪೂರಾ ಕುಡಿ ಉಡತ್ತ ಪೂರಾ ಎರೆ ಮಣ್ಣಿನ

ಅಣ್ಣ ನಮಸ್ತೆ ನಿಮ್ಮ ಹೆಸರು ನಮ್ಮ ಹೆಸ್ರು ಉಮೇಶ್ ಅಂತ ಸರ್ ಉಮೇಶ್ ಹೆಂಗಿದೆ ಅಣ್ಣ ರೇಟ್ ಪ್ರೈಸ್ ಗಣಪತಿಗಳು ನಿಮ್ಮ ಅವೆಲ್ಲ ಈಗೆಲ್ಲ ಇದೆಲ್ಲ ಈ ಸೈಜ್ ಎಲ್ಲ ಏಳ್ನೂರ್ ರೂಪಾಯಿ ಎಲ್ಲ ಮಾತು ಸರ್ ಅದೇ ಈ ಚಿಕ್ಕವು ಹಾ ಚಿಕ್ಕವು ಅವು ದೊಡ್ಡವ್ ಸ್ವಲ್ಪ ಮೂರು ಅಡಿನ ಕಡೆ ಅವೆಲ್ಲ ಏಳ್ ಸಾವಿರ ಎಂಟು ಸಾವಿರ ಅದೆಲ್ಲ ಹನ್ನೆರಡು ಹೆಗ್ಗಿದೆ ಅಣ್ಣ ವ್ಯಾಪಾರ ಪರವಾಗಿಲ್ಲ ಪರವಾಗಿಲ್ಲ ಈಗ ಮಧ್ಯದ್ ಮೇಲೆ ವ್ಯಾಪಾರ ಜಾಸ್ತಿ ಆ ಆರ್ಡರ್ ಎಲ್ಲ ಆಗಿದಾವ ಕೆಲಗಿದಾವ ಕೆಲವಾಗಿದಾವೆ ಎಲ್ಲ ದೊಡ್ಡ ದೊಡ್ಡ ಅವೆಲ್ಲ ಆರ್ಡರ್ ಆಗಿಬಿಟ್ಟಿದಾವೆ ಅವೆಲ್ಲಾ ಚೆನ್ನಾಗಿದೆ ನಿಮ್ ದೂರ ಅಣ್ಣ ನ್ಯಾಮತಿ ಸರ್ ಹ್ಮ್ ನೈನ್ ಸೆವೆನ್ ಫೋರ್ ತ್ರೀ ಸಿಕ್ಸ್ ಸೆವೆನ್ ನೈನ್ ಏಟ್ ನೈನ್ ಫೈವ್ ಅರುಣ್ ಏನ್ ಹೇಳ್ತೀರಾ ಗಣಪತಿ ಚತುರ್ಥಿ ಬಗ್ಗೆ ಏನಿದ್ರು ವೈಶಿಷ್ಟ್ಯತೆ ಏನ್ ವೈಶಿಷ್ಟ್ಯತೆ ಅಂದ್ರೆ ಇವರು ನಮ್ಮಂಗೆ ಸಾಧಾರಣ ಮುಖವಾಗಿದ್ದವರು ಇವರು ವಿಘ್ನೇಶ್ವರ ಅವರ ತಾಯಿ ಅರಿಶಿನ ಮೈಯಿಂದ ಈಗ ಮಣ್ಣಿನ ಗಣಪತಿ ಮಾಡೋ ವಿಶೇಷ ಏನಂದ್ರೆ ಅವ್ರ ತಾಯಿ ಅರ್ಶಿನದಿಂದ ಮಾಡಿರೋ ಒಂದು ಮೂರ್ತಿ ಇದು ಸಾಧಾರಣ ಮೂರ್ತಿ ಇವರೇನು ಅವರ ತಾಯಿ ಸ್ನಾನಕ್ ಹೋದಾಗ ಅವರ ತಂದೆ ಬಂದ್ರು ಬಿಡಲ್ಲ ಅಂದಾಗ ಅವರ ತಂದೆ ಏನು ಚಿರಸ್ ಚೇಜನ ಮಾಡ್ತಾರೋ ಆ ತಲೆ ಹೋಗಿ ಆ ವಿಘ್ನೇಶ್ವರ ಗಜಾನನ ಆನೆ ಮುಖ ತಂದಿರ್ತಾರೆ ಆನೆ ಮುಖ ತಂದ ನಂತರ ಇವರು ಆನೆ ಮುಖ ದಂತ ಆತರ ಬೀಳ್ತಾರೆ ಈ ಚತುರ್ಥಿ ಈಗ ದೇವತೆ ದೇವತೆಗಳಲ್ಲಿ ಮೊಟ್ಟ ಮೊದಲ ಪೂಜೆ ಏನೇ ಆದ್ರೂ ಇವ್ರಿಗೆ ಸಲ್ಬೇಕು ಹಂಗಾಗಿ ವಿಘ್ನೇಶ್ವರನ ಚತುರ್ಥಿ ಆಚರಿಸರಿಗೆ ಯಾವತ್ತು ವಿಘ್ನ ಏನು ಆಗಲ್ಲ ಅನ್ನೋದೊಂದು ನಂಬಿಕೆ ಅದನ್ನ ನೆಸ್ಕೊಂಡು ಹೋಗ್ತಾ ಇದಾರೆ ತಿಳ್ಕೊಳದೇನಿದೆ ಇದೊಂದು ನಮ್ಮ ಹಿಂದೂ ಸಂಸ್ಕೃತಿ ತಿಳ್ಕೊಂಡಿರ್ಬೇಕು ಅಲ್ಪ ಸ್ವಲ್ಪ ಯಾವುದೇ ದೇವತೆ ಏನಿದೆ ವಿಶಿಷ್ಟತೆ ಇದೆ